ಆಸ್ತಿ ಅಂತಸ್ತು ಹಣದಾಸೆ ನೆತ್ತಿಗೇರಿದ್ರೆ ಸಂಬಂಧಗಳಿಗೆ ಬೆಲೆನೇ ಇರೋಲ್ಲ. ಅಂತಹದ್ದೇ ಘಟನೆ Kolar ದಲ್ಲಿ ನಡೆದಿದೆ. ಮುಂಜಾನೆ ಕುರಿಗಳಿಗೆ ಹುಲ್ಲು ಹಾಕೋಕೆ ಹೋಗಿದ್ದ ಅಣ್ಣನನ್ನ ತಮ್ಮನೇ ಚಾಕುವಿನಿಂದ ತಿವಿದು ಬರ್ಬರವಾಗಿ ಕೊಲೆಗೈದು ಆಮೇಲೆ ನೇರವಾಗಿ ಪೊಲೀಸರಿಗೆ ಕರೆ ಮಾಡಿ ಬರ ಹೇಳಿದ್ದಾನೆ. ಹೀಗೆ ಪೊಲೀಸರ ಎದುರು ರೋದಿಸುತ್ತಿರುವ ಪತ್ನಿ ಮತ್ತು ಸಂಬಂಧಿಕರು, ಮತ್ತೊಂದು ಕಡೆಗೆ ಕೊಲೆ ನಡೆದ ಸ್ಥಳದಲ್ಲಿ ವಿಚಾರಣೆ ನಡೆಸುತ್ತಿರುವ ಪೊಲೀಸರು. ಈ ದೃಶ್ಯಗಳು ಕಂಡು ಬಂದಿದ್ದು Kolar ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ರಾಮಪುರ ಗ್ರಾಮದಲ್ಲಿ. ಹೌದು, ಇದೇ ಗ್ರಾಮದಲ್ಲಿ ಆಸ್ತಿ ವಿವಾದ ವಿಚಾರಕ್ಕೆ ಅಣ್ಣನನ್ನೇ ರಕ್ತ ಹಂಚಿಕೊಂಡು ಹುಟ್ಟಿದ ತಮ್ಮನೇ ಚಾಕುವಿನಿಂದ ಮನಸ್ಸೋ ಇಚ್ಛೆ ಇರಿದು ಬರ್ಬರವಾಗಿ ಕೊಲೆಗೈದಿದ್ದಾನೆ. 49 ವರ್ಷದ ವೆಂಕಟಾಚಲಪತಿ ಕೊಲೆಯಾಗಿದ್ದು, 39 ವರ್ಷದ ಮುನಿರಾಜು ಕೊಲೆ ಮಾಡಿರೋ ಆರೋಪಿಯಾಗಿದ್ದಾನೆ. ಬೆಳಗ್ಗೆ ಎಂದಿನಂತೆ 6 ಗಂಟೆಗೆ ವೆಂಕಟಾಚಲಪತಿಯವರು ತಮ್ಮ ಮನೆಯ ಹಿಂಭಾಗದ ಕುರಿ ಶೆಡ್ಗೆ ಕುರಿಗಳಿಗೆ ಹುಲ್ಲು ಹಾಕಲು ತೆರಳಿದ್ದಾರೆ. ಇದನ್ನೇ ಗಮನಿಸಿ ಕುರಿ ಶೆಡ್ನೊಳಗೆ ತೆರಳಿದ ಆರೋಪಿ ಮುನಿರಾಜು ಮನಸ್ಸೋ ಇಚ್ಛೆ ಚಾಕುವಿನಿಂದ ಇರಿದು ಭೀಕರವಾಗಿ ಕೊಲೆಗೈದಿದ್ದಾನೆ. ಕೊಲೆ ನಂತರ ಶೆಡ್ ಎದುರೇ ಕುಳಿತುಕೊಂಡ ಆರೋಪಿ ಮುನಿರಾಜು ಬೂದಿಕೋಟೆ ಪೊಲೀಸರಿಗೆ ಕರೆ ಮಾಡಿ ನಾನು ಕೊಲೆ ಮಾಡಿದ್ದಾಗಿ ಹೇಳಿ ಬಂದು ಬಂಧಿಸುವಂತೆ ಹೇಳಿದ್ದಾನೆ. ಇನ್ನು ಘಟನೆ ತಿಳಿಯುತ್ತಿದ್ದಂತೆ ಮನೆಯವರು ಹಾಗೂ ಗ್ರಾಮಸ್ಥರು ಜಮಾಯಿಸಿದ್ದಾರೆ. ಆದರೆ ಯಾರನ್ನ ಕುರಿ ಶೆಡ್ನೊಳಗೆ ಬಿಡದ ಆರೋಪಿ ಮುನಿರಾಜು ಬಂದರೆ ಕೊಲೆ ಮಾಡೋದಾಗಿ ಹೆದರಿಸಿದ್ದಾನೆ. ಕೂಡಲೇ ಸ್ಥಳಕ್ಕೆ ಬಂದ ಬೂದಿಕೋಟೆ ಪೊಲೀಸರು ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ವೆಂಕಟಾಚಲಪತಿ ಅವರನ್ನ ಆಟೋದಲ್ಲಿ ಆಸ್ಪತ್ರೆಗೆ ದಾಖಲಿಸಲು ಮುಂದಾದರು. ಯಾವುದೇ ಪ್ರಯೋಜನ ಆಗಿಲ್ಲ. ಅಷ್ಟೊತ್ತಿಗಾಗಲೇ ವೆಂಕಟಾಚಲಪತಿ ಮೃತಪಟ್ಟಿದ್ದಾರೆ. ಇನ್ನು ಮೃತ ವೆಂಕಟಾಚಲಪತಿ ಹಾಗೂ ಸಹೋದರ ಮುನಿರಾಜು ಇಬ್ಬರು ಅಕ್ಕಪಕ್ಕದ ಮನೆಗಳಲ್ಲೇ ವಾಸ ಮಾಡ್ತಿದ್ರು. ಇಬ್ಬರ ಮಧ್ಯೆ ಹಲವು ವರ್ಷಗಳಿಂದ ಆಸ್ತಿ ವಿವಾದಕ್ಕೆ ಕೆಲವು ಬಾರಿ ಜಗಳಗಳಾಗಿವೆ. ಪಿತ್ರಾರ್ಜಿತ ಆಸ್ತಿಯಾಗಿರೋ 3.5 ಎಕರೆ ಜಮೀನು ವಿಭಾಗ ವಿಚಾರವಾಗಿ ಸಹೋದರ ಮುನಿರಾಜು ಖ್ಯಾತಿ ತೆಗೆದಿದ್ದು, ನ್ಯಾಯ ಪಂಚಾಯಿತಿಯಲ್ಲಿ ನಿರ್ಧರಿಸಿದ ಹಾಗೆ ತಮ್ಮನಿಗೆ 30 ಲಕ್ಷ ಹಣವನ್ನ ವೆಂಕಟಾಚಲಪತಿ ನೀಡಿದ್ದಾರಂತೆ. ಆದರೂ ಆಗಾಗ್ಗೆ ಜಗಳ ಮಾಡ್ತಿದ್ದ ಆರೋಪಿ ಮುನಿರಾಜು ಹಾಗೂ ಪತ್ನಿ ಮತ್ತೆ ಭಾಗ ನೀಡುವಂತೆ ಜಗಳ ಕಿತ್ತಿದ್ದಾರೆ. ಇದರಿಂದಾಗಿ ಎರಡೂ ಮನೆಯವರ ಮಧ್ಯೆ ಮಾತುಕತೆ ಬಂದಾಗಿತ್ತು. ಪರಸ್ಪರ ಹಗೆತನವೂ ಹೆಚ್ಚಾಗಿತ್ತು. ಇನ್ನು ಬೂದಿಕೋಟೆ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟರ್ ಆಗಿರೋ ಮುನಿರಾಜು ಸಂಬಂಧಿಕರ ಎದುರೇ ಅಣ್ಣ ವೆಂಕಟಾಚಲಪತಿಯನ್ನ ಕೊಲೆ ಮಾಡೋದಾಗಿ ಹಲವು ಬಾರಿ ಹೇಳಿದ್ನಂತೆ. ಒಳ್ಳೆಯ ಸಮಯಕ್ಕಾಗಿ ಹೊಂಚು ಹಾಕಿದ್ದ ಮುನಿರಾಜು ಮುಂಜಾನೆ ಕುರಿ ಶೆಡ್ಗೆ ತೆರಳಿ ಅಣ್ಣನನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದಾನೆ. ಇನ್ನು ಆರೋಪಿ ಕೊಲೆಗೈಯಲು ಕುರಿ ಶೆಡ್ ಒಳಗೆ ಹೋದ ದೃಶ್ಯಗಳು ಹಾಗೂ ಹೊರಗೆ ಬಂದು ರಾದ್ಧಾಂತ ಮಾಡಿರುವ ದೃಶ್ಯಗಳು ಮೃತನ ಮನೆಗೆ ಅಳವಡಿಸಿದ್ದ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಆರೋಪಿಗೆ ತಕ್ಕ ಶಿಕ್ಷೆ ಕೊಡಿಸುವಂತೆ ಮನೆಯವರು ಒತ್ತಾಯಿಸಿದ್ದಾರೆ. ಈಗಾಗಲೇ ಆರೋಪಿ ಮುನಿರಾಜುನನ್ನ ಬಂಧನ ಮಾಡಿರುವ ಬಂಗಾರಪೇಟೆ ಬೂದಿಕೋಟೆ ಠಾಣೆಯ ಪೊಲೀಸರು.
ಆರೋಪಿ ವಿರುದ್ಧ ಕೊಲೆ ಪ್ರಕರಣ ದಾಖಲಿಸಿದ್ದು ತನಿಖೆ ಕೈಗೊಂಡಿದ್ದಾರೆ. ಇನ್ನು ಆರೋಪಿ ಮುನಿರಾಜು ಕೊಲೆಗೆಂದು ಕುರಿ ಶೆಡ್ನೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದ. ಕೆಲ ಹೊತ್ತಲ್ಲೇ ಆತನ ಪತ್ನಿ ಹಾಗೂ ಮಗ ಸಹ ಕುರಿ ಶೆಡ್ ಬಳಿ ಹೋಗಿ ಅವಿತು ನೋಡಿದ್ದು ಕೊಲೆಗೆ ಸಹಕಾರ ನೀಡಿರೋ ಆರೋಪ ಕೇಳಿ ಬಂದಿದೆ. ಇಷ್ಟೆಲ್ಲ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹಾಗಾಗಿ ಮುನಿರಾಜು ಹಾಗೂ ಕುಟುಂಬಸ್ಥರು ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಎಂದು ಮೃತನ ಕಡೆಯವರು ಆರೋಪಿಸಿದ್ದು, ಈ ಬಗ್ಗೆ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳುವುದಾಗಿ ಕೆಜಿಎಫ್ ಎಸ್ಪಿ ಶಿವಾಂಶು ರಜಪೂತ್ ಅವರು ಮಾಹಿತಿ ನೀಡಿದ್ದಾರೆ.
ಇವತ್ತು ಮುಂಜಾನೆ ರಾಂಪುರ ವಿಲೇಜ್ ಬೂದಿಕೋಟೆ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಒಂದು ಕೊಲೆ ಪ್ರಕರಣ ಬಗ್ಗೆ ಮಾಹಿತಿ ಬಂತು. ಅಲ್ಲಿ ಆರೋಪಿ Muniraju, son of late Muniva Kattappa, 39 years, ಅವರು ಅವರ ಸ್ವಂತ ಅಣ್ಣ ವೆಂಕಟ ಚಲಪತಿ ಅಲಿಯಾಸ್ ಚಲಪತಿ, 50 ವರ್ಷ, ಅವರಿಗೆ ಕೊಲೆ ಮಾಡಿ ನಮ್ಮದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಬೂದಿಕೋಟೆ ಕಿರಣ್ ಅವರು ಅಲ್ಲಿಂದ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ಇಮಿಡಿಯೇಟ್ಲಿ ಆರೋಪಿಗೆ ಅರೆಸ್ಟ್ ಮಾಡಿ ಈಗ ಮುಂದಿನ ತನಿಖೆಗೆ ಆರೋಪಿಗೆ ಕರ್ಕೊಂಡ್ ಪೊಲೀಸ್ ಸ್ಟೇಷನ್ಗೆ FIR register ಮಾಡಿ ಮುಂದೆ ಕ್ರಮ ತಗೊಳ್ತಾ ಇದ್ದಾರೆ. ಮೋಟಿವ್ ಮೇನ್ ರೀಸನ್ ಅವ್ರದ್ದು ಮುಂಚೆಯಿಂದ ಜಮೀನು ವಿಷಯ ಮೇಲೆ ತಕರಾರಿತ್ತು. ಆ ತಕರಾರು ಕಾರಣದಿಂದ ಇವತ್ತು ಮುಂಜಾನೆ ಇದು ಕೊಲೆ ಮಾಡಿದ್ದಾರೆ. ಮುಂದೆ ಇನ್ನೂ ತನಿಖೆ ನಡ್ತಾ ಇದೆ. ಇನ್ನು ನಮಗೆ ಏನು ಮಾಹಿತಿ ಬರುತ್ತೆ, ಅದ್ರ ಮೇಲೆ ನಾವು ಕ್ರಮ ತಗೊಳ್ತೀವಿ.
ಒಟ್ನಲ್ಲಿ ಆಸ್ತಿ ವಿವಾದ ಹಿನ್ನೆಲೆ ಅಣ್ಣನನ್ನೇ ತಮ್ಮ ಬರ್ಬರವಾಗಿ ಚಾಕುವಿನಿಂದ ಇರಿದು ಕೊಲೆ ಮಾಡಿದ್ದು ಇಲ್ಲಿ ಮಾನವೀಯತೆಗೆ ಬೆಲೆನೇ ಇಲ್ಲದಂತಾಗಿದೆ. ಘಟನೆಯಿಂದ ಕುಟುಂಬಸ್ಥರ ರೋದನೆಯು ಮುಗಿಲು ಮುಟ್ಟಿದ್ದು, ಆರೋಪಿಗೆ ಗಲ್ಲು ಶಿಕ್ಷೆ ನೀಡಿ ಎಂದು ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ. ಕೇವಲ ಆಸ್ತಿ ವಿಚಾರಕ್ಕೆ ಅಣ್ಣನನ್ನೇ ಕೊಲೆಗೈದ ಆರೋಪಿ ಮುನಿರಾಜು ಜೈಲು ಪಾಲಾಗಿದ್ದಾನೆ.